ಹಲೋ, ನಮಸ್ತೆ.
ಹಲೋ ಸರ್, ನಮಸ್ತೆ
ಹೇಳಿ ಸರ್, ಯಾರು?
ಸರ್. ಇಲ್ಲಿ ನಾವು ಶಿರಾ ತಾಲೂಕಿಂದ
ಹಾಂ, ಹೇಳಿ ಸರ್.
ಸರ್, KRS party ಅವರಲ್ಲ
ಹೌದು.
ಸರ್? ನಮಸ್ತೆ. ಇದು ಇಲ್ಲಿ ನಮಗೆ ಈಗಷ್ಟೇ ಒಂದು ಇನ್ಸಿಡೆಂಟ್ ನಡೀತು.
ಹಾಂ
ಕೋರಾ ಪೊಲೀಸ್ ಸ್ಟೇಷನ್ ಅವರು
ಹಾಂ
ಇದು ನಾವು ಸರ್ವಿಸ್ ರೋಡಲ್ಲಿ ಬರ್ತಾ ಇದ್ರೆ ಹೆಲ್ಮೆಟ್ ಒಂದು ಹಾಕಿರಲಿಲ್ಲ, ಬಟ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಬರ್ತಾ ಇದೆ.
ಸರಿ. ಹಾಂ
ಸರ್ವಿಸ್ ರೋಡಲ್ಲಿ ಬರ್ತಾ ಇದ್ವಿ, ಸುಮ್ಮನೆ ಅವರು ಯಾರು ಇನ್ಸ್ಪೆಕ್ಟ್ರು ಅಲ್ಲ ಏನಿಲ್ಲ, ಯಾರೋ ಒಬ್ರು ಮೇಡಮ್ ಕೂತ್ಕೊಂಡಿರ್ತಾರೆ. ಅವರು ಯಾರಾದರೂ ಬಂದರೆ ಫೋಟೋ ಹೊಡಿತಾರೆ, ವಿಡಿಯೋ ಮಾಡ್ತಾರೆ.
ಹಾಂ ಹಾಂ
ಸರ್ವಿಸ್ ರೋಡಾಗ ಹೋಗ್ತಿದ್ದವ್ರು ನಾನು.
ಹಾಂ
ಆಮೇಲೆ ನಮ್ಗೆ ಇವಾಗ ಜಸ್ಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ಕುರಿ ಗಾಡಿಗಳವರು, ಈ ವೆಹಿಕಲ್ಸ್ನವರೆಲ್ಲ ಬರ್ತಾರಲ್ಲ, ಅವ್ರ ಹತ್ರ ಎಲ್ಲ ಅಮೌಂಟ್ ವಸೂಲಿ ಮಾಡ್ತಾರೆ.
ಹಾಂ ಸರಿ
ಅವ್ರ ಗಾಡಿ ಸ್ಲೋ ಮಾಡಿಬಿಟ್ಟು ಹಂಗೆ ಕೊಟ್ಟೋಗ್ತಾರೆ. ದಯವಿಟ್ಟು ನಿಮ್ಮ ಕಡೆಯಿಂದ ಇದೊಂದು ಕಡಿವಾಣ ಹಾಕಿದ್ರೆ ದಿನಾ ನಡೆಯುತ್ತೆ ಇದು. ನೆಲಾಳ್ ಸರ್ಕಲ್ CB ದೇವಸ್ಥಾನದ ಹಿಂದೆಗಡೆ, ಸೋಮಸಾರ್ ಗೇಟ್ ಅಂಡರ್ ಬ್ರಿಡ್ಜ್ ಅಡೆ ಇದು ಡೈಲಿ ನಡೆಯುತ್ತೆ ಸರ್ ಇದು.
ಸರಿ. ಹಾಂ ಹಾಂ ಸರಿ.
ನಾವು ತುಂಬ ದಿನ ನಿಮ್ಗೆ ಹೇಳ್ಬೇಕು, ಇನ್ಫಾರ್ಮ್ ಮಾಡಬೇಕು ಅನ್ಕೊಂಡೆ, ಬಟ್ ಇವತ್ತು ನನಗೆ ಇದು ಸ್ವಲ್ಪ ಇದಾಯಿತು.
ಈಗ ಓಕೆ ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರದೀಪ್ ಅಂತ ಸರ್. ನಾವಿಲ್ಲೇ ಕಂಪ್ನಿಲಿ ಕೆಲಸ ಮಾಡ್ತಿರ್ತೀವಿ ಇಲ್ಲಿ ಫೆಡ್ರಲ್.
ಪ್ರದೀಪ್ ಅಂತ. ಓಟ್ ಹಾಕಿದ್ರಾ ಈ ಸಲ?
ಹಾಂ ಸರ್.
ವೋಟ್ ಮಾಡಿದ್ರಾ?
ಹಾಂ ಸರ್, ಮಾಡಿದ್ವಿ ಸರ್.
ವೋಟ್ ಮಾಡಿದ್ರಾ?
ಹಾಂ, ಮಾಡಿದ್ವಿ ಸರ್, ಮಾಡಿದ್ವಿ
ಯಾರಿಗೆ ಮಾಡಿದ್ರಿ?
ಸರ್.
ಯಾರಿಗೆ ಮಾಡಿದ್ರಿ?
ಸರ್, ನಾವು ಪ್ರಾಪರ್ ನಿಜ ಹೇಳ್ಬೇಕು, ಸತ್ಯ ಸುಳ್ಳು ಹೇಳ್ಬಾರ್ದು.
ಹಾಂ,
ಬಟ್ ಹಾಂ, BJPಲಿ ಮಾಡಿದ್ದೆ ಸರ್.
ಮತ್ತೆ ಇದು ಅಕ್ರಮ ನಿಲ್ಬೇಕು ಅಂತ ನೀವು ಬಯಸೋದು ತಪ್ಪಲ್ವಾ?
ಸುಳ್ಳು ಯಾಕೆ ಹೇಳ್ತೀನಿ ಮಾತ್ರ. ಖಂಡಿತ ಖಂಡಿತ, ಇನ್ಮೇಲೆ ಬಯಸ್ತೀನಿ. ಇನ್ಮೇಲೆ ಖಂಡಿತ ನಿಮಗೆ ವೋಟ್ ಮಾಡ್ತೀನಿ ನಾನು. ಏಕೆಂದರೆ ನಮಗೆ
ಅಲ್ಲ, ಅಕ್ರಮ ನಡೆಯೋದು ಗೊತ್ತಿದ್ದು ಕೂಡ ಅಕ್ರಮ ಇದು ಮುಗಿಬೇಕಲ್ಲ, ಇದು ಪೀರಿಯಡ್ ಮುಗಿಬೇಕಲ್ವಾ? ಇನ್ನು ಎಷ್ಟು ವರ್ಷ ಅಕ್ರಮ? ನೀವು BJP vote ಹಾಕಿದ್ರ ಅಂದ್ರೆ ಅಕ್ರಮ ಮುಗಿಯೋದಕ್ಕೆ ಇನ್ನೆಷ್ಟು ವರ್ಷ ಬೇಕು ಹೇಳಿ?
ಖಂಡಿತ ಹೌದು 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 ಹೌದು, ಬೇಕು.
ಮತ್ತೆ ಅದು ಯಾವತ್ತು ನಿಮ್ಮ ಮನಸ್ಸಲ್ಲಿ ಅಕ್ರಮ ನಿಲ್ಬೇಕು ಅಂತ ಬರುತ್ತೋ ಅವತ್ತು ನೀವು ಮತದಾನನೂ ಅದೇ ರೀತಿ ಮಾಡಿರ್ಬೇಕಲ್ವಾ?
ಬಟ್ ಆದರೆ ಅಲ್ಲ, ಹೌದು ಹೌದು, ಕರೆಕ್ಟ್. ಇವತ್ತು ನನಗೆ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಸೊ ಹಂಗಾಗಿ ಇವತ್ತು ನನಗೆ ಸ್ವಲ್ಪ ಮೈಂಡ್ ಮೆಚೂರ್ಡ್ ಆಯಿತು.
ಹಾಂ, ಓಕೆ, ಒಳ್ಳೇದಾಗ್ಲಿ, ಮಾಡಿ, ಮುಂದೆ ಒಳ್ಳೇದಾಗುತ್ತೆ.
Okay sir, okay.